ಫಸ್ಟ್ ಇಲ್ಲಿ ಬರ್ತಿದ್ದಾಗೆ ಫಸ್ಟ್ ಮೈ ಜುಮ್ ಅನ್ಸ್ತಾ ಇದೆ, ಈಗಲೂ ಜುಮ್ ಅಂತ ಇದೆ. ಅಪ್ಪು ಫೋಟೋಸ್ ನೋಡ್ತಿದ್ದಂಗೆ ಜುಮ್ ಅಂದ್ಬಿಡುತ್ತೆ ನನಗೆ. ನಾನು ಎಲ್ಲೋದ್ರೂ ಒಂದು ಮಾತು ಹೇಳ್ತಾ ಇರ್ತೀನಿ, ನೀವು ಕೇಳಿಸ್ಕೊಂಡಿರ್ತೀರ. ಮನುಷ್ಯ ಸತ್ರೆ ಸಾಯೋದಿಲ್ಲ, ಮರ್ತರೆ ಮಾತ್ರ ಸಾಯ್ತಾರೆ ಅಂತ. ಸೊ ಏನು, ಪ್ರತಿ ವ್ಯಕ್ತಿಯಲ್ಲೂ ನಮ್ಮನ್ನು ಬಿಟ್ಟು ಹೋಗದವರಲ್ಲಿ ನಮಗೆ ಏನ್ ಬಿಟ್ಟು ಹೋಗ್ತಾರೆ ಅನ್ನೋದನ್ನ ನಾವು ನೆನಪು ಮಾಡ್ತಾ ಹೋದ್ರೆ, ಅಪ್ಪು ಏನ್ ಬಿಟ್ಟು ಹೋದ್ರು ನಮ್ಗೆ? ಯಾವಾಗ್ಲೂ ನಗ್ತಾ ಇರು, ಯಾವುದೇ ಪರಿಸ್ಥಿತಿಯಲ್ಲಾದ್ರೂ ಮನುಷ್ಯ ನಗ್ತಾ ಇರ್ಬೇಕು ಅಂತ ಹೇಳ್ಬಿಟ್ಟು ಹೋದ್ರು. ಅದೇ ತರ ನಮ್ಮ ತಂದೆ ನೆನೆಸ್ಕೊಂಡ್ರು ಅಷ್ಟೇ, ನಾನು ಅವ್ರೇನ್ ಕೊಟ್ಟೋದ್ರು ನನಗೆ? ನಂಬಿಕೆ ಕೊಟ್ಟೋದ್ರು. ಇನ್ನು ನನ್ನ ತಾಯಿ ಪ್ರೀತಿ ಬಿಟ್ಟೋದ್ರು ನನಗೆ. ಅದೇ ತರ ಡಾಕ್ಟರ್ ರಾಜ್ಕುಮಾರ್ ಅವ್ರು ನೆನೆಸ್ಕೊಳ್ಳಿ, ಒಂದು ಗಣತೆ ಕೊಟ್ಟೋದ್ರು ನಮ್ಗೆಲ್ಲ. ವಿಷ್ಣುವರ್ಧನ್ ನೆನೆಸ್ಕೊಳ್ಳಿ, ಗತ್ತು ಕೊಟ್ಟೋದ್ರು. ಅಂಬರೀಷ್ ನೆನೆಸ್ಕೊಳ್ಳಿ, ಒಂದು ಸರಳತೆ, ನಡೆಯುತ್ತೆ ಜೀವನ, ನಗ್ನಗ್ತಾ ನಡೆಸೋ ಜೀವನ ಅನ್ಬಿಟ್ಟು ಹೋದ್ರು. ಶಂಕರ್ ನಾಗ್ ಅನ್ಕೊಂಡ್ರೆ ಟೈಮ್ ಹೇಳ್ಬಿಟ್ಟು ಹೋದ್ರು ನಮ್ಗೆಲ್ಲ. ಈ ತರ ಒಬ್ಬೊಬ್ರು ಏನಾದ್ರೂ ಒಂದು ಕೊಟ್ಟೋಗಿರ್ತಾರೆ. ಅವ್ರನ್ನ ಆ ತರ ನಾವು ಪ್ರತಿದಿನ ಅವ್ರನ್ನ ನೆನೆಸ್ಕೊಂಡು ಜೀವಂತ ಉಳಿಸ್ಕೋಬೇಕು ಅನ್ನೋದೇ ಈ ಪಾಠ ಕಲಿಬೇಕಾಗಿರೋದು. ನಾವು ಜೀವನದಲ್ಲಿ ಮೈದಾನದಲ್ಲಿ ಕ್ರಿಕೆಟ್ ಆಡ್ತೀವಿ ನಾವು. ಏನಕ್ಕೆ ಹೇಳಿ ಆಟ ಆಡ್ಬೇಕು ನಾವು? 11 ಜನ ಕ್ರಿಕೆಟ್ ಆಡ್ತೀರಾ, 11 ಜನಕ್ಕೆ ಗೆಲುವು ಸಿಕ್ಕುತ್ತೆ. 11 ಜನನು ಚೆನ್ನಾಗ್ ಆಡ್ತಾರಾ? ಇಲ್ಲ, ಯಾರೋ ಒಬ್ರು ಗೆಲ್ಲಿಸ್ಬಿಡ್ತಾರೆ, ಇಲ್ಲ 10 ಜನನು ಸೇರಿ ಆಡ್ತಾರೆ. ಅಂದ್ರೆ ಆ ಟೀಮ್ ವರ್ಕ್ ಇದ್ರೇನೆ ಗೆಲುವು ಸಿಕ್ಕೋದು ಯಾವಾಗ್ಲೂ. ಅದು ತುಂಬಾ ಮುಖ್ಯ ಅದು. ಆದ್ರೆ ಒಂದು ಅಂಪೈರ್ ಅಪ್ಪಿ ತಪ್ಪಿ ಕೈ ಹಿಂಗೆ ಅನ್ಬಿಟ್ರೆ ಎಲ್ಲ ಆಟ ಮುಗಿದೋಯ್ತು. ಅಂಪೈರ್ ಯಾರಂದ್ರೆ ನೀವೇ, ಜನನೇ ಅಲ್ವಾ? ಸೊ ಗೆಲುವು ಅನ್ನೋದು ನಿಮ್ಮ ಕೈಲಿ ಕೊಟ್ಟಿದ್ದಾರೆ. ಸೊ ನಮ್ಮನ್ನ ಗೆಲ್ಸೋದು ಸೋಲ್ಸೋದು ಅದ್ ಯಾವತ್ತಿದ್ರು ಜನದ ಕೈಲೇ ಇರುತ್ತೆ. ನೀವುಗಳೇ ಅಂಪೈರ್ ತರ ನೀವು.